ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕಾಗೆ ಫುಲ್ ಸ್ಟಾಪ್ ಹಾಕಿದ ಭಾರತ ಈಗ ಯಾವ ವಿಚಾರದಲ್ಲಿ ಭಾರತಕ್ಕೆ ಸಪ್ಲೈ ನಿಲ್ಲಿಸಿ ಆಟ ಆಡಿಸಿತ್ತಲ್ಲ, ಅಲ್ಲಿ ಭಾರತವೇ ಬಾಗಿಲು ಬಂದ್ ಮಾಡಿದೆ. ಅಮೆರಿಕ ಏನು ಬಂದ್ ಮಾಡೋದು, ಭಾರತವೇ ಬಾಗಿಲನ್ನ ಬಂದ್ ಮಾಡಿದೆ. ಡಬಲ್ ಶಾಕ್ ಕೊಟ್ಟ ಭಾರತ. ಡೀಟೇಲ್ಸ್ ಅನ್ನ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ದಶಕಗಳ ಕನಸು ಕಡೆಗೂ ನನಸಾಗಿದೆ. ಈ ದೇಶ ಏನಾಗಬೇಕು ಅಂತ ಅದೆಷ್ಟೋ ದಿಗ್ಗಜರ ಗಣ್ಯಾತಿ ಗಣ್ಯರ ಕನಸಿತ್ತಲ್ಲ, ಅದನ್ನ ಕಡೆಗೂ ನನಸು ಮಾಡಿದ ಭಾರತ. ಭಾರತದ ಸ್ವಾವಲಂಬನೆಯ ದಶಕಗಳ ಕನಸು ಯಾವ ರೀತಿ ನನಸಾಗಿದೆ ಅಮೆರಿಕಾಗೆ ಬಾಗಿಲು ಬಂದ್ ಮಾಡುವ ಮೂಲಕ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ನೋಡಿ. Tejas Mark one A engine ಅನ್ನ ತಡ ಮಾಡ್ತಾ ಇತ್ತು ಅಮೆರಿಕ. ಭಾರತಕ್ಕೆ ಎಲ್ಲೆಲ್ಲ ತೊಂದರೆ ಕೊಡೋದಕ್ಕಾಗತ್ತೋ ಅಲ್ಲೆಲ್ಲ ತೊಂದರೆ ಕೊಡ್ತಿದೆಯಲ್ಲ. ಟ್ಯಾರಿಫು, ಟ್ರೇಡ್ ಡೀಲ್ ವಿಚಾರದಲ್ಲಿ ಎದ್ದಿರುವಂತಹ ಸಮಸ್ಯೆ, Pakistan ಕ್ಕೆ ಎತ್ತೆತ್ತಿ ಕೊಡ್ತಿರೋದು, ಭಾರತ ವಿರುದ್ಧ ದಂಡೆತ್ತು ಬರೋದಕ್ಕೆ, ಬೇರೆ ಬೇರೆ ವಿಚಾರಗಳಲ್ಲಿ ನೋಡ್ತಾ ಇದ್ದೀವಿ ನಾವು ಅಮೆರಿಕ ಮಾಡ್ತಿರುವಂಥ ಕುತಂತ್ರವನ್ನು. ಈ ಸಲ ರಷ್ಯಾ ಜೊತೆಗೆ ವ್ಯಾಪಾರ ಕಡಿದುಕೊಳ್ದಿದ್ರೆ ಪೆನಾಲ್ಟಿ ಇನ್ನೂ ಜಾಸ್ತಿ ಆಗತ್ತೆ, ಫಾರ್ಮಾ ಸೆಕ್ಟರ್ ಮೇಲೆ ಇನ್ನೂರೈವತ್ತು ಪರ್ಸೆಂಟ್ ಅಂತೆ. ಇಂಥ ಘೋಷಣೆಗಳೆಲ್ಲ ಮೊಳಗ್ತಿರೋ ಹೊತ್ತಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಳ್ಳೋದಕ್ಕೆ ನಾವೇನು ಜಗ್ಗಲ್ಲ ಅನ್ನೋದಕ್ಕೆ ಏನು ಮಾಡಿದೆ ಭಾರತ ಅನ್ನೋದ್ರ ಬಗ್ಗೆ ಈಗಾಗಲೇ ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಭಾರತದ ಪ್ಲಾನ್ ಬಿ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ. ಯುರೇಷಿಯನ್ ಕಂಪನಿಗಳ ಜೊತೆಗೆ ಅಮೆರಿಕಾಗೆ ಪರ್ಯಾಯವಾಗಿ ಅಲ್ಲಿ ಏನು ನಷ್ಟ ಆಗುತ್ತಲ್ಲ ಟೆಕ್ಸ್ಟೈಲು ಇನ್ನಿತರ ಇಂಡಸ್ಟ್ರಿ, ಅದನ್ನ ಇಲ್ಲಿ ಸರಿದೂಗಿಸ್ಕೊಳ್ಳೋದಕ್ಕೆ ಆಲ್ರೆಡಿ ನಮಗೆ ಮಾರ್ಕೆಟ್ ಓಪನ್ ಆಗಿಬಿಟ್ಟಿದೆ. ಈಗ ನಮಗೆ ಪಾಪ ಎಂಜಿನ್ ಕೊಡಲ್ಲ ಅಂತ ಅಮೆರಿಕ ತಡ ಮಾಡ್ತು. ಏನು ಇವ್ರು ನಂಬ್ಕೊಂಡು ನಮ್ಮ ರಕ್ಷಣಾ ವ್ಯವಸ್ಥೆ ಇದೆಯಾ? ತೇಜಸ್ ಮಾರ್ಕ್ ಒನ್ ಎಗೆ ಎಂಜಿನ್ ತಡ ಮಾಡ್ತಾ ಇತ್ತು ಅಮೆರಿಕ. ಆದ್ರೆ ಈಗ ಐದನೇ ತಲೆಮಾರಿನ ಯುದ್ಧ ವಿಮಾನಗಳಿಗೆ ಅಗತ್ಯ ಆಗಿರುವಂತಹ ಜೆಟ್ ಎಂಜಿನ್ ಸಿದ್ಧಪಡಿಸೋದಿಕ್ಕೆ ಭಾರತವೇ ಮುಂದಾಗಿದೆ. ಫ್ರಾನ್ಸ್ ಜೊತೆಗೆ ಕೈ ಜೋಡಿಸಿ ಫ್ರಾನ್ಸ್ ಈಗ ಸಂಪೂರ್ಣವಾಗಿ ತಂತ್ರಜ್ಞಾನ ಹಸ್ತಾಂತರ ಮಾಡೋಕೆ ಒಪ್ಕೊಂಡಿದೆ. ಅದು ಇಂಪಾರ್ಟೆಂಟ್. ಫ್ರಾನ್ಸ್ ಜೊತೆ ನಮ್ಮ ಮೊದಲಿಂದನೂ ಡೀಲ್ ಇದ್ದೇ ಇದೆ. ರಷ್ಯಾ ಫ್ರಾನ್ಸು ರಕ್ಷಣಾ ಸಾಮಗ್ರಿಗಳ ರಫ್ತು ಅಲ್ಲಿಂದ ದೊಡ್ಡ ಪ್ರಮಾಣದಲ್ಲಿದೆಯಲ್ಲ. ಆದರೆ ಈ ಸಲ ವಿಶೇಷ ಅಂದರೆ ಫ್ರಾನ್ಸ್ ದೇಶದ ಸ್ಯಾಫ್ರನ್ ಕಂಪನಿ, ಪ್ರತಿಷ್ಠಿತ saffron company D R D O ಮಧ್ಯದ ಒಪ್ಪಂದ ಬಹಳ D R D O ಜೊತೆ ಮಾಡಿಕೊಂಡಿರುವಂಥ ಒಪ್ಪಂದ ಅತ್ಯಂತ ಮಹತ್ವದ್ದಾಗಿದೆ. ದೇಶದ ಭವಿಷ್ಯವನ್ನ ಬದಲಿಸುವಂತಹ ಹೆಜ್ಜೆ ಇಟ್ಟಿದೆ. ಫಿಫ್ತ್ ಜನರೇಷನ್ ಯುದ್ಧ ವಿಮಾನದ ಎಂಜಿನ್ ಮಾದರಿ, ತಯಾರಿಕೆ ವಿಧಾನ, ಅದಾದ್ಮೇಲೆ ನಿರ್ವಹಣೆ, ದುರಸ್ತಿ ಎಲ್ಲವೂ ಸಂಪೂರ್ಣ ತಂತ್ರಜ್ಞಾನ. ಸುಮ್ಮನೆ ನಮ್ಮ ದೇಶ ಸಹಭಾಗಿತ್ವದಲ್ಲಿ ಅವ್ರ ಜೊತೆ ಸೇರ್ಕೊಂಡು ತಯಾರು ಮಾಡೋದಲ್ಲ, ನಮಗೆ ಕಂಪ್ಲೀಟ್ ಟೆಕ್ನಾಲಜಿಯನ್ನೇ ಟ್ರಾನ್ಸ್ಫರ್ ಮಾಡಲಿದ್ದಾರೆ. ಅದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಭಾರತದ ಜೊತೆ ಹಂಚಿಕೊಳ್ಳೋದಕ್ಕೆ ಈಗಾಗಲೇ ಒಪ್ಪಂದ ಆಗಿದೆ. ಹಾಗೆ ಈ ಅಂಶವೇ ದೇಶೀಯವಾಗಿ ಯುದ್ಧ ವಿಮಾನ ಎಂಜಿನ್ ತಯಾರಿಕೆಗೆ ಡಿ ಆರ್ ಡಿ ಒಗೆ ಸಿಕ್ಕಿರುವ ಆನೆ ಬಲ. ಅಮೆರಿಕ ಕೊಡಲ್ಲ ಅಂತ ಇದೆಯಲ್ವಾ, ತಡ ಮಾಡಿಕೊಂಡು ಮುಂದೆ ಹಾಕ್ತಿದೆಯಲ್ವಾ. ಈಗಾಗಲೇ ಅವರ ಫೈಟರ್ ಜೆಟ್ಗಳಿಗೆ ಬದಲಾಗಿ ನಾವು ಪರ್ಯಾಯ ಆಯ್ಕೆ ಮಾಡ್ಕೊಂಡಿದ್ದಾಗಿದೆ. ನಿಮ್ಮ ಎಫ್ ಸಿಕ್ಸ್ಟೀನು ಬೇಡ, ಎಂಥದ್ದು ಬೇಡ. ಈಗ ನೋಡಿ ಅವರ ತೇಜಸ್ ಮಾರ್ಕ್ ಒನ್ ಹೇಗೆ ಎಂಜಿನ್ ತಡ ಮಾಡಿದ್ರೆ ನಮ್ಮ ತಿರುಗೇಟ್ ಹೇಗಿದೆ ಅಂದರೆ, ನೀವೇನು ಬಂದ್ ಮಾಡ್ತೀರಾ, ನೀವು ಕಳಿಸ್ಕೊಡೋದು ಡಿಲೇ ಮಾಡ್ತಾ ಇದ್ದೀರಾ ನಮ್ಗೆ ತೊಂದರೆ ಮಾಡೋಕ್ಕೆ, ನಾವು ಅದಕ್ಕೆ the end ಇಡ್ತಿದ್ದೀವಿ. ದಶಕಗಳ ಕನಸು ಭಾರತದಲ್ಲಿ ಸ್ವಾವಲಂಬಿತ್ವ ಈ ಕ್ಷೇತ್ರದಲ್ಲಿ ಫೈಟರ್ ಜೆಟ್ ಉತ್ಪಾದನೆಯಲ್ಲಿ ಇನ್ಯಾವ ರಾಷ್ಟ್ರಗಳನ್ನು ಅವಲಂಬಿಸಬಾರ್ದು ಅನ್ನುವಂಥ ಕನಸು ಕಡೆಗೂ ನನಸಾಗ್ತಾ ಇದೆ ಈ ಮೂಲಕ. ಸೊ ಈಗ Safran company complete technology transfer ಮಾಡುತ್ತೆ. ಸ್ಯಾಫ್ರನ್ ಮತ್ತು ಡಿ ಆರ್ ಡಿ ಒ ಸೇರ್ಕೊಂಡು ಜೆಟ್ ಎಂಜಿನ್ಗಳನ್ನು ದೇಶೀಯವಾಗಿ ಅಭಿವೃದ್ಧಿಪಡಿಸೋದಕ್ಕೆ ಸಿದ್ಧವಾಗಿವೆ. ರಕ್ಷಣಾ ಕ್ಷೇತ್ರದ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒಗೆ ಅತಿ ದೊಡ್ಡ ಗರಿ ಮೂಡಿದೆ ಈ ಮೂಲಕ. ಹಾಗೆ ಈ ಮೊದಲು ಫ್ರಾನ್ಸ್ನ ಡಸಾಲ್ಟ್ ಕಂಪನಿ ಭಾರತದ ಸಶಸ್ತ್ರ ಪಡೆಗಳಿಗೆ ರಫೇಲ್ ಯುದ್ಧ ವಿಮಾನ ನೀಡಿದೆ ಅನ್ನೋದು ಉಲ್ಲೇಖಾರ್ಹ. ಆದರೆ ಇಲ್ಲಿ ಕಂಪ್ಲೀಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗ್ತಿರೋದು ಮತ್ತೊಂದು ದೊಡ್ಡ ಹೆಜ್ಜೆಯಾಗಿದೆ. ಸ್ಯಾಫ್ರನ್ ಜೊತೆಗೂಡಿ ಯುದ್ಧ ವಿಮಾನಗಳಿಗೆ ಶಕ್ತಿ ಶಕ್ತಿಶಾಲಿಯಾದಂಥ ಬಹಳ ಸ್ಟ್ರಾಂಗ್ ನಮ್ಮ ಎಚ್ ಎ ಎಲ್ ಭಾರತೀಯ ವಾಯುಪಡೆಗೆ ಬೇಡಿಕೆಗೆ ತಕ್ಕಷ್ಟು ತೇಜಸ್ ಮಾರ್ಕ್ ಒನ್ ಯುದ್ಧ ವಿಮಾನಗಳನ್ನು ತಯಾರಿಸಿಕೊಡೋದಾಗಿ ಹೇಳಿ ಎರಡು ವರ್ಷಗಳು ಕಳೆದಿವೆ. ಆದರೂ ಕೂಡ ಅದಕ್ಕೆ ಜೋಡಿಸೋದಕ್ಕೆ ಬೇಕಾಗಿರುವಂಥ ಎಂಜಿನ್ ಸಿಗದೆ ಆ ಕೆಲಸ ಪೆಂಡಿಂಗಲ್ಲಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ನಲ್ಲೇ ಜನರಲ್ ಎಲೆಕ್ಟ್ರಿಕ್ ಕಂಪನಿ ಮತ್ತು ಎಚ್ ಎಲ್ ನಡುವೆ ಐದು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳ ಒಪ್ಪಂದ ಆಗಿದೆ. ಆದರೆ ಇದುವರೆಗೂ ಕೂಡ ಅವರು ಹೇಳಿದಂಥ ಎಂಜಿನ್ಗಳನ್ನು ರವಾನಿಸಿಲ್ಲ. ಸೊ ಒಳ್ಳೇದಾಯ್ತಲ್ಲ, ಒಳ್ಳೇದೇ ಆಯ್ತಲ್ವಾ. ಈಗ ನಮ್ಮಲ್ಲಿಯೇ ಇಷ್ಟು ದಶಕಗಳ ಕನಸನ್ನು ನನಸು ಮಾಡೋದಕ್ಕೆ ಭಾರತಕ್ಕೆ ಬಹಳ ದೊಡ್ಡ ಬಲ ಸಿಕ್ಕಿದೆ. ಫ್ರಾನ್ಸ್ನ ಜೊತೆಗೂಡಿ ಸಂಪೂರ್ಣವಾಗಿ ತಂತ್ರಜ್ಞಾನ ಹಸ್ತಾಂತರಿಸಲ್ಪಡ್ತಿದೆ. ರಿಪೀಟ್ ಮಾಡ್ತಾ ಇದ್ದೀನಿ. ಇನ್ನು ಸ್ಯಾಫ್ರನ್ ಕಂಪನಿ ಭಾರತದಲ್ಲಿ ಯುದ್ಧ ಹೆಲಿಕಾಪ್ಟರ್ಗಳನ್ನು ಈಗಾಗಲೇ ತಯಾರಿಸ್ತಾ ಇದೆ. ನಮ್ಗೆ ಆ ಕಂಪನಿ ಏನು ಹೊಸದಲ್ಲ. ಈಗ ಐದನೇ ತಲೆಮಾರಿನ ಅತ್ಯಾಧುನಿಕ ಮಧ್ಯಮ ಶ್ರೇಣಿಯ ಯುದ್ಧ ವಿಮಾನ ತಯಾರಿಸೋದಕ್ಕೆ ಒಪ್ಪಂದ ಆಗಿದೆ. ಇನ್ನು ಡಿ ಆರ್ ಡಿ ಒ ಮತ್ತು ಸ್ಯಾಫ್ರನ್ ಜಂಟಿ ಪ್ರಯತ್ನದಲ್ಲಿ ಮಾಡುವಂಥ ಈ ಪ್ರಕ್ರಿಯೆಗೆ, ಪ್ರಯೋಗಾಲಯಕ್ಕೆ ಅಂತಾನೆ ಏಳ್ನೂರು ಕೋಟಿ ಡಾಲರ್ ಮೌಲ್ಯದ್ದು ಆ ಒಂದು ಮೊತ್ತವನ್ನು ಅದಕ್ಕೆ ಮುಡಿಪಿಡಲಾಗಿದೆ. ಸೊ ಭಾರತ ಈಗ ಏನೇನು ಬೇಕೋ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ, ರಫ್ತು ಕೂಡ ದಾಖಲೆ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ನಮ್ಮ ಯುದ್ಧೋಪಕರಣಗಳಿಗೆ, ಯುದ್ಧ ವಿಮಾನಗಳಿಗೆ, ಫೈಟರ್ ಜೆಟ್ಗಳಿಗೆ ಯಾವ ರೀತಿ ಡಿಮ್ಯಾಂಡ್ ಬರ್ತಾ ಇದೆ operationsindoor ಆದ್ಮೇಲೆ ಅನ್ನೋದನ್ನು ನೋಡಿದ್ದೀವಿ. ಇದರ ನಡುವೆ ಪಾಪ ಅಮೆರಿಕ ಸರಿಯಾಗಿ ನಿಂತಿದೆ. ಅದ್ರ ಜೊತೆ ಇನ್ನೂ ಒಂದು ಪೆಟ್ಟು ಕೊಟ್ಟಿದೆ ನೋಡಿ ಅಮೆರಿಕಾಗೆ ಭಾರತ.
ಈ ಅಂಚೆ ಸರ್ವಿಸನ್ನ ಬಂದ್ ಮಾಡೋ ಮೂಲಕ ನಾಳೆಯಿಂದನೇ ಆಗತ್ತೆ. ಅಮೆರಿಕಾಗೆ ಎಲ್ಲ ಅಂಚೆ ಸೇವೆ ಬಂದ್ ಘೋಷಣೆ ಆಗಿದೆ. ಟ್ರಂಪ್ ಸುಂಕ ಸಮರಕ್ಕೆ ಯಾವ ರೀತಿ ತಿರುಗೇಟು ಕೊಟ್ಟಿದೆ ಭಾರತ ಅಂದ್ರೆ, ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದೆಯಲ್ಲ, ಅದರ ಬೆನ್ನಲ್ಲೇ ಅಮೆರಿಕಾಗೆ ಭಾರತ ಅಂಚೆ ಸೇವೆಯನ್ನು ಆಗಸ್ಟ್ ಇಪ್ಪತ್ತೈದರಿಂದ ಸ್ಥಗಿತಗೊಳಿಸುವಂತ ಘೋಷಣೆಯನ್ನ ಮಾಡಿದೆ. ಪತ್ರಗಳು, ದಾಖಲೆಗಳು ನೂರು ಡಾಲರ್ ಒಳಗಿನ ವಸ್ತುಗಳನ್ನು ಹೊರತುಪಡಿಸಿದ್ರೆ ಅಮೆರಿಕಕ್ಕೆ ಕಳಿಸೋ ಎಲ್ಲ ಬಗೆಯ ಸರಕುಗಳು ಬಂದ್. ನೀವು ಬಂದ್ ಮಾಡೋದಲ್ಲ, ನಾವು ಬಂದ್ ಮಾಡ್ತಿದ್ದೀವಿ. ಇಪ್ಪತ್ತೈದರಿಂದ ಜಾರಿಗೆ ಬರುತ್ತೆ ಇದು. ಜುಲೈ ಮೂವತ್ತರಂದು ಅಮೆರಿಕ ಸರ್ಕಾರ ಹೊರಡಿಸಿದಂತಹ ಕಾರ್ಯನಿರ್ವಾಹಕ ಆದೇಶದ ಅನುಸಾರ ಎಂಟುನೂರು ಡಾಲರ್ ಮೊತ್ತದವರೆಗಿನ ಸರಕುಗಳಿಗೆ ನೀಡ್ತಾ ಇದ್ದ ಸುಂಕ ವಿನಾಯಿತಿಯನ್ನು ಆಗಸ್ಟ್ ಇಪ್ಪತ್ತೊಂಬತ್ತು ಅಂದ್ರೆ ಈ ಮಂತ್ ಎಂಡ್ ಇಂದ ಹಿಂಪಡಿತೀವಿ. ಸುಂಕ ವಿನಾಯಿತಿ ಇರಲ್ಲ ಇನ್ ಮುಂದೆ. ಸೊ ನಾವ್ಯಾಕೆ ನಿಮ್ಗೆ ಕೊಡೋಣ, ನಾವ್ಯಾಕೆ ಕಳಿಸ್ಕೊಡೋಣ, ನಮ್ಗೆ ಆ ಹೊರೆನೂ ಬೇಡ. ಬಂದ್ ಬಂದ್ ಅಂತ ಈಗ ಎಲ್ಲವನ್ನ ಬಂದ್ ಮಾಡ್ತಾ ಇರೋದು. ಅಂಚೆ ಸೇವೆ ವಸ್ತುಗಳ ಅಂತಾರಾಷ್ಟ್ರೀಯ ತುರ್ತು ಆರ್ಥಿಕ ಅಧಿಕಾರ ಕಾಯ್ದೆಯ ಪ್ರಕಾರ ಸುಂಕದ ಚೌಕಟ್ಟಿಗೆ ಬರುತ್ತೆ ಅಂತ ಸಚಿವಾಲಯ ಪ್ರಕಟಣೆಯಲ್ಲಿ ಈಗ ತಿಳಿಸಿದೆ. ನಮ್ಮ ಎಚ್ ಎ ಎಲ್ ಭಾರತೀಯ ವಾಯುಪಡೆಗೆ ಬೇಡಿಕೆಗೆ ತಕ್ಕಷ್ಟು ತೇಜಸ್ ಮಾರ್ಕ್ ಒನ್ ಯುದ್ಧ ವಿಮಾನಗಳನ್ನು ತಯಾರಿಸಿಕೊಡೋದಾಗಿ ಹೇಳಿ ಎರಡು ವರ್ಷಗಳು ಕಳೆದಿವೆ. ಆದರೂ ಕೂಡ ಅದಕ್ಕೆ ಜೋಡಿಸೋದಕ್ಕೆ ಬೇಕಾಗಿರುವಂಥ ಎಂಜಿನ್ ಸಿಗದೆ ಆ ಕೆಲಸ ಪೆಂಡಿಂಗ್ ಅಲ್ಲಿ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ನಲ್ಲೇ ಜನರಲ್ ಎಲೆಕ್ಟ್ರಿಕ್ ಕಂಪನಿ ಮತ್ತು ಎಚ್ ಎಲ್ ನಡುವೆ ಐದು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳ ಒಪ್ಪಂದ ಆಗಿದೆ. ಆದ್ರೆ ಇದುವರೆಗೂ ಕೂಡ ಅವರು ಹೇಳಿದಂಥ ಎಂಜಿನ್ಗಳನ್ನ ರವಾನಿಸಿಲ್ಲ. ಸೊ ಒಳ್ಳೇದಾಯ್ತಲ್ಲ, ಒಳ್ಳೇದೇ ಆಯ್ತಲ್ವಾ? ಈಗ ನಮ್ಮಲ್ಲಿಯೇ ಇಷ್ಟು ದಶಕಗಳ ಕನಸನ್ನು ನನಸು ಮಾಡೋದಕ್ಕೆ ಭಾರತಕ್ಕೆ ಬಹಳ ದೊಡ್ಡ ಬಲ ಸಿಕ್ಕಿದೆ. ಫ್ರಾನ್ಸ್ನ ಜೊತೆಗೂಡಿ ಸಂಪೂರ್ಣವಾಗಿ ತಂತ್ರಜ್ಞಾನ ಹಸ್ತಾಂತರಿಸಲ್ಪಡ್ತಿದೆ. ರಿಪೀಟ್ ಮಾಡ್ತಾ ಇದ್ದೀನಿ. ಇನ್ನು ಸ್ಯಾಫ್ರನ್ ಕಂಪನಿ ಭಾರತದಲ್ಲಿ ಯುದ್ಧ ಹೆಲಿಕಾಪ್ಟರ್ಗಳನ್ನು ಈಗಾಗಲೇ ತಯಾರಿಸ್ತಾ ಇದೆ. ನಮ್ಗೆ ಆ ಕಂಪನಿ ಏನು ಹೊಸದಲ್ಲ. ಈಗ ಐದನೇ ತಲೆಮಾರಿನ ಅತ್ಯಾಧುನಿಕ ಮಧ್ಯಮ ಶ್ರೇಣಿಯ ಯುದ್ಧ ವಿಮಾನ ತಯಾರಿಸೋದಿಕ್ಕೆ ಒಪ್ಪಂದ ಆಗಿದೆ. ಇನ್ನು D R D O ಮತ್ತು ಸ್ಯಾಫ್ರನ್ ಜಂಟಿ ಪ್ರಯತ್ನದಲ್ಲಿ ಮಾಡುವಂತಹ ಈ ಪ್ರಕ್ರಿಯೆಗೆ, ಪ್ರಯೋಗಾಲಯಕ್ಕೆ ಅಂತಾನೆ ಏಳ್ನೂರು ಕೋಟಿ ಡಾಲರ್ ಮೌಲ್ಯದ್ದು ಆ ಒಂದು ಮೊತ್ತವನ್ನ ಅದಕ್ಕೆ ಮುಡಿಪಿಡಲಾಗಿದೆ. ಸೊ ಭಾರತ ಈಗ ಏನೇನು ಬೇಕೋ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ, ರಫ್ತು ಕೂಡ ದಾಖಲೆ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ನಮ್ಮ ಯುದ್ಧೋಪಕರಣಗಳಿಗೆ, ಯುದ್ಧ ವಿಮಾನಗಳಿಗೆ, ಫೈಟರ್ ಜೆಟ್ಗಳಿಗೆ ಯಾವ ರೀತಿ ಡಿಮ್ಯಾಂಡ್ ಬರ್ತಾ ಇದೆ operationsindoor ಆದ್ಮೇಲೆ ಅನ್ನೋದನ್ನ ನೋಡಿದ್ದೀವಿ. ಇದರ ನಡುವೆ ಪಾಪ ಅಮೆರಿಕ ಸರಿಯಾಗಿ ನಿಂತಿದೆ. ಅದ್ರ ಜೊತೆ ಇನ್ನೂ ಒಂದು ಪೆಟ್ಟು ಕೊಟ್ಟಿದೆ ನೋಡಿ ಅಮೆರಿಕಾಗೆ ಭಾರತ. ಈ ಅಂಚೆ ಸರ್ವಿಸನ್ನ ಬಂದ್ ಮಾಡೋ ಮೂಲಕ ನಾಳೆಯಿಂದನೇ ಆಗತ್ತೆ. ಅಮೆರಿಕಾಗೆ ಎಲ್ಲ ಅಂಚೆ ಸೇವೆ ಬಂದ್ ಘೋಷಣೆ ಆಗಿದೆ. ಟ್ರಂಪ್ ಸುಂಕ ಸಮರಕ್ಕೆ ಯಾವ ರೀತಿ ತಿರುಗೇಟು ಕೊಟ್ಟಿದೆ ಭಾರತ ಅಂದ್ರೆ, ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದೆಯಲ್ಲ, ಅದರ ಬೆನ್ನಲ್ಲೇ ಅಮೆರಿಕಾಗೆ ಭಾರತ ಅಂಚೆ ಸೇವೆಯನ್ನು ಆಗಸ್ಟ್ ಇಪ್ಪತ್ತೈದರಿಂದ ಸ್ಥಗಿತಗೊಳಿಸುವಂತ ಘೋಷಣೆಯನ್ನ ಮಾಡಿದೆ. ಪತ್ರಗಳು, ದಾಖಲೆಗಳು ನೂರು ಡಾಲರ್ ಒಳಗಿನ ವಸ್ತುಗಳನ್ನು ಹೊರತುಪಡಿಸಿದ್ರೆ ಅಮೆರಿಕಕ್ಕೆ ಕಳಿಸೋ ಎಲ್ಲ ಬಗೆಯ ಸರಕುಗಳು ಬಂದ್. ನೀವು ಬಂದ್ ಮಾಡೋದಲ್ಲ, ನಾವು ಬಂದ್ ಮಾಡ್ತಿದ್ದೀವಿ.
ಇಪ್ಪತ್ತೈದರಿಂದ ಜಾರಿಗೆ ಬರುತ್ತೆ ಇದು. ಜುಲೈ ಮೂವತ್ತರಂದು ಅಮೆರಿಕ ಸರ್ಕಾರ ಹೊರಡಿಸಿದಂತಹ ಕಾರ್ಯನಿರ್ವಾಹಕ ಆದೇಶದ ಅನುಸಾರ ಎಂಟುನೂರು ಡಾಲರ್ ಮೊತ್ತದವರೆಗಿನ ಸರಕುಗಳಿಗೆ ನೀಡ್ತಾ ಇದ್ದ ಸುಂಕ ವಿನಾಯಿತಿಯನ್ನು ಆಗಸ್ಟ್ ಇಪ್ಪತ್ತೊಂಬತ್ತು ಅಂದ್ರೆ ಈ ಮಂತ್ ಎಂಡಿಂದ ಹಿಂಪಡಿತೀವಿ. ಸುಂಕ ವಿನಾಯಿತಿ ಇರಲ್ಲ ಇನ್ ಮುಂದೆ. ಸೊ ನಾವ್ಯಾಕೆ ನಿಮ್ಗೆ ಕೊಡೋಣ, ನಾವ್ಯಾಕೆ ಕಳಿಸ್ಕೊಡೋಣ, ನಮ್ಗೆ ಹೊರೆನೂ ಬೇಡ, ಬಂದ್ ಬಂದ್ ಅಂತ ಈಗ ಎಲ್ಲವನ್ನ ಬಂದ್ ಮಾಡ್ತಾ ಇರೋದು. ಅಂಚೆ ಸೇವೆ ವಸ್ತುಗಳ ಅಂತಾರಾಷ್ಟ್ರೀಯ ತುರ್ತು ಆರ್ಥಿಕ ಅಧಿಕಾರ ಕಾಯ್ದೆಯ ಪ್ರಕಾರ ಸುಂಕದ ಚೌಕಟ್ಟಿಗೆ ಬರುತ್ತೆ ಅಂತ ಸಚಿವಾಲಯ ಪ್ರಕಟಣೆಯಲ್ಲಿ ಈಗ ತಿಳಿಸಿದೆ. ನೋಡಿ, ಭಾರತದ ಲಘು ಯುದ್ಧ ವಿಮಾನ L C A Tejas Mark one ಎಗೆ ಬೇಕಾಗಿರುವಂತ ಎಂಜಿನ್ ಅನ್ನ ಕೊಡೋದಿಕ್ಕೆ ಆಟ ಆಡಿಸ್ತಿದೆ ಅಮೆರಿಕ. ಈಗ ಸಂಬಂಧ ಹಳಸಿರೋದ್ರಿಂದಾಗಿ ನಮಗೆ ತೊಂದರೆ ಎಲ್ಲೆಲ್ಲಿ ಮಾಡೋಕ್ಕಾಗತ್ತೆ ಅಂತ ನೋಡ್ತಿದ್ದಾರಲ್ವಾ. ಆದ್ರೆ ಈಗ ನಾವೇನ್ ಮಾಡ್ತಿದೀವಿ, ದೇಶೀಯವಾಗಿಯೇ L C A jet engine ತಯಾರಿಸುವಂಥ ನಿರ್ಧಾರವನ್ನ ಮಾಡುವ ಮೂಲಕ ಭಾರತ ಟ್ರಂಪ್ಗೆ ಈ ಸಲ ಕಪಾಲಕ್ಕೆ ಹೊಡೆದಿದೆ. ರಷ್ಯಾದಿಂದ ತರಿಸ್ಕೊಳ್ಬೇಡಿ ಅಂದ್ರೆ ಜೈಶಂಕರ್ ನೇರವಾಗಿ ಹೇಳಿದ್ರು, ನಾವು ತರಿಸ್ಕೊಳ್ತೀವಿ, ಅದನ್ನು ರಿಫೈನ್ ಮಾಡ್ತೀವಿ, ಪ್ರಾಡಕ್ಟ್ಸ್ ಮಾಡ್ತೀವಿ, ನಿಮಗೆ ಬೇಕಾದ್ರೆ ತಗೊಳ್ಳಿ, ಬೇಡ ಅಂದ್ರೆ ಸುಮ್ಮನೆ ಇದ್ಬಿಡಿ. ಬಿಸ್ನೆಸ್ ಮಾಡೋ ರಾಷ್ಟ್ರ ನೀವು, ನಮಗೆ ಬಿಸ್ನೆಸ್ ಬಗ್ಗೆ ಪಾಠ ಮಾಡ್ತೀರಾ? ಲಾಸ್ಟ್ ಇಯರೇ ಅಲ್ವಾ ನೀವು ಹೇಳಿದ್ದು ರಷ್ಯಾದಿಂದ ತಗೊಳ್ಳೋದು ಕೂಡ ಬೆಟರೇ, ಫ್ಯೂಯಲ್ ರೇಟ್ ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋದಕ್ಕೆ ಅಂತ. ಅತಿ ಹೆಚ್ಚು ತಗೊಳ್ತಿರೋದು ಇ ಯು, ಯುರೋಪಿಯನ್ ಯೂನಿಯನ್, ಅವ್ರಿಗೆ ಹೇಳೋಕ್ಕಾಗಲ್ವಾ, ನಿಮಗೆ ಬಾಯಿ ಇಲ್ವಾ? ಹೆಚ್ಚು ತೈಲ ತಗೊಳ್ತಿರೋದು China, ಅವ್ರ ಬಗ್ಗೆ ನಿಮ್ಗೇನು ಕಾಣಿಸ್ತಿಲ್ವಾ ಅಂತ ನೇರ ನೇರ Pakistan ದ ವಿಚಾರದಲ್ಲಿ ಹಸ್ತಕ್ಷೇಪದಿಂದ ಹಿಡಿದು ಎಲ್ಲದರಲ್ಲಿಯೂ ಭಾರತ ಕಪಾಲಕ್ಕೆ ಹೊಡೆದಿದೆ ಟ್ರಂಪ್ಗೆ, ಅಮೆರಿಕಾಗೆ, ಡೀಪ್ ಸ್ಟೇಟ್ಗೆ. ಈಗ ಯುದ್ಧ ವಿಮಾನಕ್ಕೆ ತೊಂದರೆ ಮಾಡ್ತಾರಂತ, ನಮಗೆ ತಯಾರಿ ಮಾಡೋಕ್ಕಾಗಲ್ಲ ಅಂದ್ಕೊಂಡ್ರ ನೀವು ಕೊಡಬೇಡಿ, ಪ್ಲೀಸ್ ಕೊಡಬೇಡಿ. ನೋಡಿ, ಇದೆಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ರೆ ಇದೆ. ದಶಕಗಳ ಕನಸು ಈಗ ನನಸಾಗ್ತಿದೆ ಸ್ವದೇಶಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.